ಏನು ಚಂದ, ಏನು ಅಂದ, ಏನು ಚಂದ ವೈಕುಂಠ, ನಿನ್ನ ವೈಕುಂಠ ಸಮಾರಾಧನೆ.
ಹೌದಾ? ನೀವೆಲ್ಲ ಅದೊಂದು ಕಾಯ್ತಾ ಇದ್ದೀರಿ ಅಲ್ಲ?
ಹ್ಮ್ ಮಾಡುವ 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 ಜಾಸ್ತಿ ಬೇಡ, ಇನ್ನೊಂದು ಮೂರ್ನಾಲ್ಕು ದಿನ ಬಿಟ್ಟ ನಿಂದ ತಿಲ ತಿಲಹೋಮ, ಪಿಂಡ ಪ್ರದಾನ, ಅಸ್ಥಿ ವಿಸರ್ಜನೆ, ಶ್ರವಣಾರಾಧನೆ ಎಲ್ಲ ಪೂರ ನಿನ್ನ ಬೊಜ್ಜೆ ಪೂರ ಮಾಡುವ.
ಯಾವಾಗ? ಹಾ ಹಾ ಹಾ
ಕಾಗೆ ಕೂಳೊಂದು ನಿನಗೆ ಹುಟ್ಟಿದವ್ರು ಯಾರಾದ್ರೂ ಇದ್ರೆ ಮಾಡ್ಲಿ.
ಇದು
ಹುಡುಕ್ಬೇಕಷ್ಟೇ.
ಛಾಯ ಅಲ್ಲ, ಅದು ಯಾವಾಗ ಮಾಡುವುದು ಅಂದ್ರೆ ಕಾಲ್ ಸರಿ ಆಗ್ಬೇಕು ಅಂತ ಹೇಳ್ದಲ್ಲ.
ಇನ್ನೊಂದು ನಾಲ್ಕೈದು ದಿನ ಅಷ್ಟೇ. ಆಯ್ತು, ಹೆಚ್ಚು ಕಡಿಮೆ ಎಲ್ಲ ಆಯ್ತು, ಸರಿ ಆಯ್ತು.
ನಿಮ್ಮ ಕಾಲ್ ಸರಿ ಆಗ್ತದೆ ಅಂತ ಹೇಳ್ದವ ಅವನವ.
ಹೋಯಿದ್ರೆ
ಸರಿ ಆಗದೆ ಹೋಗ್ಲಿ, ಶಾಪ ಕೊಟ್ಬಿಡ್ತೆ. ಹಾ,
ನೀನೇ ರಾಜ ನಾನೇ ಮಂತ್ರಿ ವೈಕುಂಠ, ನೀನೇ ರಾಜ ನಾನೇ ಮಂತ್ರಿ ವೈಕುಂಠ. ಏನು ಅಂತ ಏನು ಚಂದ ವೈಕುಂಠ, ನೀನೇ ರಾಜ ನಾನೇ ಮಂತ್ರಿ ವೈಕುಂಠ. ವೈಕುಂಠ
ವೈ ಕುಂಟ.
ಅಷ್ಟು ಎಳೆಯುವುದು ಯಾಕೆ ಅದನ್ನು?
ಹಾ, ಹಾಗೆ ಓ ಕುಂಟಯ್ಯವರೇ,
ವೈಕುಂಠ ಸಾಕು. ಹಾ, ಕುಂಟು ಒಯ್ ನಿನ್ನ ಅಪ್ಪ ಮೂರ್ ಕಾಸ್ನವನ ವೈಕುಂಠ ಕುಂಟು ಒಯ್ಯ.
ಅದೇ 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 ವೈಕುಂಠದವರೇ, ನಿಜವಾಗಿ ನಿಮ್ಮ ಬಗ್ಗೆ ಬಹಳ ಸಂತೋಷ ಆಗ್ತಾ ಉಂಟು.
ಏನು? ಹಾ,
ಅವ್ರು ಇಲ್ಲಿ ನಿಮ್ಮ ಭಾವ ಮಂತ್ರಿ ಅಂತ ಹೇಳ್ತಾ ಇದ್ದೀರಿ, ಅವ್ರಿಗೆ ಮಾನವೀಯತೆ ಇಲ್ಲ, ಏನು ವಿಚಾರಣೆ ಮಾಡದೆ ಅವ್ರು ಒಳಗೆ ಹಾಕೇ ಬಿಟ್ರು.
ಹೌದು. ಹ್ಮ್, ಹಾ, ಹೌದು.
ನೀವು ಹಾಗಲ್ಲ, ಕರುಣೆಯಿಂದ ಕರುಕರದಿಂದ ಕೇಳ್ತಾ ಇದ್ದೀರಿ ನೀವು ಯಾರು ಏನು ಅಂತ.
ಹಾ, ಹ್ಮ್, ಹಾ, ಹೌದು.
ನಿಜವಾಗಿ ಹೇಳಲ್ಲ, ಅವ್ರು ಮಂತ್ರಿ ಆಗುದಲ್ಲ, ನಿಜವಾಗಿ ನೀವು ಮಂತ್ರಿ ಆಗ್ಬೇಕಿತ್ತು.
ಹಾ, ಮತ್ತೆ ಮಂತ್ರಿ ಹೇಳಿ ಹೇಳಿ ಎಂತ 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 ವಿಷಯ ಹೇಳಿ.
ಎಷ್ಟು ಚಂದ ನೀವು. ಆ ಜೇನುಗೂಡ ತಲೆ, ಬಾಣ್ಣು ಕೋಡ್ ಮೀಸೆ, ಕುರಿ ಗಡ್ಡ, ತೊಟ್ಟಂತ ಉಡುಪು, ಏನ್ ಚಂದ.
ಹ ಹ ಹ ಹ
ಒಳಗದ ಜಾತ್ರೆ ಸರಿ ಉಂಟು ನೋಡಿ.
ಅದದ ಅದೆಲ್ಲ ವಿನ್ಯಾಸಕ್ಕೆ ಸಂಬಂಧಪಟ್ಟದ್ದು ಇದು.
ಹಾಗೆ ನಿಜವಾಗಿ ನೀವು ಮಂತ್ರಿ ಅಲ್ಲ, ನೀವು ರಾಜ, ನಾ ನಿಮ್ ಮಂತ್ರಿ ಆಗ್ಬೇಕಿತ್ತು.
ಹ ಹ ಹೌದಾ?
ಆ
ಆಹಾ,
ಜಾಣರಲ್ಲಿ ಜಾಣ ನೀನು ಕೇಳುವ ಸುಖಿ, ಜಾಣರಲ್ಲಿ ಜಾಣ ನೀನು ಕೇಳುವ ಸುಖಿ, ನೀನೇ ಜಾಣವ ಸುಖಿ ಕೇಳು ಜಾಣವ ಸುಖಿ. ನಾನೇ ರಾಜ ನೀನೇ ರಾಜ ನಾನೇ ಮಂತ್ರಿ,
ಆ
ಯಾವ್ದು?
ನಾನೇ ರಾಜ ನೀನೇ ಮಂತ್ರಿ ಕೇಳುವ ಸುಖಿ. ಜಾಣರಲ್ಲಿ ಜಾಣ ನೀನು ಕೇಳುವ ಸುಖಿ, ನಾನೇ ರಾಜ ನೀನೇ ಮಂತ್ರಿ ಕೇಳುವ ಸುಖಿ. ಜಾಣ ವಾಸುಕಿ
ಆಹಾ, ವಾಸ್ಕಿ ವಾಸ್ಕಿ ವಾಸ್ ಕೂಡಿಸು ಹೇಳು ವಾಸ್ಕಿ.
ಆ ವಾಸುಕಿ ಕೂಡಿಸಿ ಹೇಳುದು ಬೇಡ, ನೇರ ಹೇಳಿ ಹೇಳಿ.
ಸತ್ಯ ಹೇಳ್ಬೇಕಾ? ಒಂದ್ ಹದಿನೈದು ವರ್ಷ ಮೊದಲೇ ಸಿಗ್ಬೇಕಿತ್ತು.
ಸಿಕ್ಕಿದ್ರೆ ಆವಾಗಲೇ ನಿಮ್ಮ ವೈಕುಂಠ,
ಅದದ
ನಿಮ್ಮ ಸ್ಥಾನ.
ಹಾ, ನಾನು ಮೇಲೆ,
ಅಲ್ಲೇ ನಾನು ಕೆಳಗೆ ಕೂತ್ಕೊಂಡು ನಿಮ್ಮ ಭಾವಚಿತ್ರಕ್ಕೆ ಊದ್ಬತ್ತಿ ಹಚ್ಚಿ
ಹಾ ಹಾ ಹಾ, ನಾ ಸತ್ತೋದ್ನ ನಾನು.
ದೇವರ ಸ್ಥಾನದಲ್ಲಿ ಕಾಣುವುದು.
ಹಾಗೆ ಹಾಗೆ ಭಾರಿ ಸಂತೋಷ ಆಯ್ತು.
ಹಾಗೆ ಹಾ, ಹೌದಾ?
ಇನ್ನು ಮುಂದೆ ನನ್ನ ಜನ ನೀನು, ನಾನು ಹೇಳ್ದಾಗ ನೀ ಕೇಳ್ಬೇಕೇನೋ?
ನನ್ನ ಒಳಗಾಕುದಿಲ್ಲ ಅಂತ ಆದ್ರೆ ನೀವು ಹೇಳಿದ ಕೆಲಸ ಮಾಡ್ಕೊಂಡಿರ್ತೇನೆ ನಾನು.
ಹಾ, ಎಷ್ಟೊತ್ತು ಕರೆದ್ರು ಬರ್ಬೇಕು, ಹೌದಲ್ಲ?
ಎಷ್ಟು ಹೊತ್ತಿಗೂ ಎಲ್ಲಿ ಬೇಕಾದ್ರೂ ಬರುತ್ತೆ.
ಈಗ ಸದ್ಯಕ್ಕೆ ಏನು ಕೆಲಸ ಒಳಗೋಗೋಲ್ಲ.
ಆ ಕೆಲಸ ಇದ್ರೆ ಹೇಳಿ.
ಸೆರೆ ಮದಿ.